ಹಾಯ್ ಫ್ರೆಂಡ್ಸ್, ಮನೇಲಿರುವಂತಹ ಈ ವಸ್ತುಗಳನ್ನ ಬಳಸಿಬಿಟ್ಟು ನಾನೇನು ತೋರಿಸ್ತಾ ಇದ್ದೀನಿ ಆ ವಸ್ತುಗಳನ್ನ ಬಳಸಿಬಿಟ್ಟು ಒಂದು ಒಳ್ಳೆಯ ಫೇಸ್ ಆಯಿಲನ್ನ ನೀವು ಮಾಡ್ಕೋಬೋದು. ಒಂದು ಬಾದಾಮಿ ಎಣ್ಣೆ ಹಾಗೂ ಕೊಬ್ಬರಿ ಎಣ್ಣೆ, ಒಂದು ಬೀಟ್ರೂಟ್ ಹಾಗೂ 2 ಕ್ಯಾರೆಟ್, ಒಂದು ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ತೊಗೊಂಡು ನೀವು ಮನೇಲಿ ಒಂದು ಒಳ್ಳೆಯ ಫೇಸ್ ಆಯಿಲನ್ನ ನೀವು ಮಾಡ್ಕೋಬೋದು. ಇದು ನನ್ನ ಸ್ವಂತ ಅಭಿಪ್ರಾಯ. ನಾನು ಈಗ ಇದನ್ನು ಮಾಡಿಕೊಂಡು ಹಚ್ಕೊಂಡಿದ್ದೀನಿ, ತುಂಬ ಗ್ಲೋ ಬಂದಿದೆ ಹಾಗೂ ತುಂಬ ಯಾವುದೇ ಮೊಡವೆ ಆಗಲಿ ಕಲೆಗಳಾಗಲಿ ಯಾವುದು ಕೂಡ ಫೇಸ್ನಲ್ಲಿ ಇರೋದಿಲ್ಲ. ಮಾಡೋ ವಿಧಾನ ಇಷ್ಟೇ. ನೀವು ಕ್ಯಾರೆಟ್ ಮತ್ತು ಬೀಟ್ರೂಟ್ನ ತೊಳ್ಕೊಂಡು ಅದನ್ನು ತುರ್ಕೊಳ್ಳಿ. ತುರ್ಕೊಂಡು ಆದಮೇಲೆ ನಿಮ್ಮಲ್ಲಿ ಹಳೆ ಬಾಣಲಿ ಯಾವುದಕ್ಕಾದರೂ ಹಾಕ್ಬಿಟ್ಟು ಅದನ್ನು ಹಾಕಿ ಹಾಗೂ ನಾನೇನು ತೋರಿಸ್ತೀನಿ ಕೊಬ್ಬರಿ ಎಣ್ಣೆ, ಅದನ್ನು ಬಾಟ್ಲು ಪೂರ್ತಿ ಎಣ್ಣೆ ಹಾಕಬೇಕಾಗುತ್ತೆ. ಅದು ಹಾಕಿದ್ಮೇಲೆ ಚೆನ್ನಾಗಿ ಕುದಲಿಕ್ಕೆ ಬಿಡಿ. ಅದು ಚೆನ್ನಾಗಿ ಕುದ್ದಾದ ನಂತರ ಅದನ್ನು ಅದಾದಮೇಲೆ ಕುದ್ದಾದ ನಂತರ ಆ ಬಾದಾಮಿ ಎಣ್ಣೆ ನಂತರ ಸೇರಿಸಿ, ಮೊದಲೇ ಏನು ಹಾಕೋಕೆ ಹೋಗಬೇಡಿ. ಅದು ಚೆನ್ನಾಗಿ ಕುದ್ದು ಒಂದು ಮುಕ್ಕಾಲು ಭಾಗ ಆದಾಗ ನೀವು ಒಂದು 2 ಚಮಚ ಬಾದಾಮಿ ಎಣ್ಣೆ ಸೇರಿಸಿ, ಅದಾದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ವಿಟಮಿನ್ ಇ ಟ್ಯಾಬ್ಲೆಟ್ನ ಸೇರಿಸಿ. ಇದನ್ನು ನೀವು ಪ್ರತಿದಿನ ಹಚ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಸ್ನಾನ ಮಾಡೋಕ್ಕಿಂತ ಮುಂಚೆನೂ ಹಚ್ಬೋದು, ಸ್ನಾನ ಮಾಡಿದ್ಮೇಲೂ ಕೂಡ ಹಚ್ಬೋದು. ಹಾಗೂ ಕೆಲಸಕ್ಕೆ ಅಂತ ಹೋಗುವಂಥ ಮಹಿಳೆಯರು ನೀವು ಪ್ರತಿ ಭಾನುವಾರ ರಜೆ ಇದ್ದಿನ ಇದನ್ನು ಖಂಡಿತ ಅಪ್ಲೈ ಮಾಡಿ. ನಿಮಗೆ ನಿಜವಾಗ್ಲೂ ಫೇಸ್ ತುಂಬ ಗ್ಲೋ ಬರುತ್ತೆ. ಇದು ನನ್ನ ಸ್ವಂತ ಅಭಿಪ್ರಾಯ ಆಗಿರೋದ್ರಿಂದ ನಾನು 100% ಶ್ಯೂರಾಗಿ ಹೇಳ್ತೀನಿ, ಇದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ನಿಮಗೆ. ನೀವು ಒಂದ್ಸಲ ಮಾಡಿ ಇದನ್ನು ಹಚ್ಚಿ ನೀವು ನೋಡಿ, ನೀವು ನೋಡಾದಮೇಲೆ ನನಗೆ ಕಮೆಂಟ್ಸ್ ಮಾಡಿ, ನಿಜವಾಗ್ಲೂ ಇದು ನಮಗೆ ಯೂಸ್ಫುಲ್ ಆಗಿದೆ ಅಂತ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೂ ಮತ್ತೆ ಇದೇ ಥರ ಏನಾದರೂ ನಿಮಗೆ ಟಿಪ್ಸ್ ಬೇಕಾದರೆ ನನಗೆ ಒಂದು ಕಮೆಂಟ್ಸ್ ಮಾಡಿ, ಹಾಗೂ ಲೈಕ್ ಮಾಡಿ, ಹಾಗೂ ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.